ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೀರ್ತಿ ರಮೇಶ್ ಗಾಣಿಗೇರ್. ನಾನು ಮಲಪ್ರಭಾ ಶಿಕ್ಷಣ ಸಮಿತಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಓದುತ್ತಿದ್ದೇನೆ. ನಮ್ಗೆ ಧ್ಯಾನದ ಬಗ್ಗೆ ಗೊತ್ತೇ ಇರಾಕಿಲ್ಲ. ನಾವು ಧ್ಯಾನ ಅಂದ್ರೆ ಹಂಗೆ ಬುಕ್ ಒಳಗೆ ನಮ್ಮ ಪಿ ಮೇಡಮ್ ಹೇಳ್ತಿದ್ದರು, ಅದು ಧ್ಯಾನ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ನಾವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಮ್ಗೆ ಭಾಳ ಸಿಟ್ಟು ಬರ್ತಿತ್ತು, ಕೋಪ ಬರ್ತಿತ್ತು, ಒಟ್ಟು ಭಯ ಅಂದ್ರೆ ಎಷ್ಟು ಭಯ ಅಂದ್ರೆ ಟೀಚರ್ಸ್ಗಳ ಜೋಡಿ ಮಾತಾಡಕ್ಕೆ ಸಹ ನಾವು ಅಷ್ಟು ಹೆದರ್ತಿದ್ವಿ. ಆದ್ರೆ ನಮ್ಮ ಗೋವಿಂದ ಸರ್ ಬಂದು ಒಂದು ಸಲ ನಮ್ಮ ಸ್ಕೂಲಿಗೆ ಬಂದು ಧ್ಯಾನದ ಬಗ್ಗೆ ಎಲ್ಲ ಹೇಳಿರು. ಅವಾಗೂ ನಮಗೆ ಎಷ್ಟು ಧ್ಯಾನದ ಬಗ್ಗೆ ಐತಂತ ನಿಜವಾಗ್ಲೂ ನಂಬಕ್ಕಾಗಿರ್ಕಿಲ್ಲ. ಆದರೆ ಒಂದಿನ ನಾವು ಕ್ಲಾಸಿಗೆ ಜಾಯ್ನ್ ಆಗಿ ನೋಡಿದ್ವಿ, ಅದ್ರ ಬಗ್ಗೆ ಇಷ್ಟು ಐತಂತ ನಮಗೆ ಇಷ್ಟು ಎಲ್ಲ ಧ್ಯಾನದ ಬಗ್ಗೆ ಐತಿ ಅಂತ್ಹೇಳಿ ಅವಾಗ ಗೊತ್ತಾಗಿದ್ದು. ಅವಾಗ ನಾವು ಧ್ಯಾನಕ್ಕೆ ಸೇರ್ಕೊಂಡ್ಮೇಲೆ ನಮಗೆ ಭಯ ಅನ್ನೋದು ಆಟೋಮೆಟಿಕ್ಕಾಗಿ ಹೋಗೇ ಬಿಡ್ತು. ಆಮೇಲೆ ನಾವು ಎಕ್ಸಾಮ್ ಒಳಗೆ ಫಸ್ಟ್ ನಾವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ಎಕ್ಸಾಮ್ ಒಳಗೆ ಏನರ ಕಡ್ಮೆ ಸ್ಕೋರ್ ಮಾಡಿದ್ರೆ ಅದ್ರ ಬಗ್ಗೆಯೇ ಯೋಚನೆ ಮಾಡ್ತಾ ಮಾಡ್ತಾ ಆಮೇಲೆ ಮುಂದಿನ ಎಕ್ಸಾಮಕ್ಕೂ ನಾವು ಪ್ರಿಪ್ರೇಷನ್ನೇ ಆಗ್ತಿರ್ಕಿಲ್ಲ. ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಕುಂತ್ಬಿಡ್ತಿದ್ವಿ. ಆಮೇಲೆ ನೆಕ್ಸ್ಟ್ ಎಕ್ಸಾಮ್ಗೆ ಓದಲೇ ಇರೋದಕ್ಕೆ ಅದು ಕಡ್ಮೆ ಸ್ಕೋರ್ ಆಗಿಬಿಡ್ತಿತ್ತು. ಆದರೆ ಈಗ ನಾ ಎಕ್ಸಾಮ್ ಒಳಗೆ ಎಷ್ಟು ಬಂದಿದ್ದು ಬರಲಿ, ನಾವು ಓದಿದಷ್ಟು ಬರ್ತೈತಿ ಅಂತ. ಆಮೇಲೆ ನಾ ಎಕ್ಸಾಮ್ ನಾವು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ಭಾಳ ಅಂದ್ರೆ ಭಾಳ ಅದು ಎಕ್ಸಾಮ್ ಹಿಂದಿನ ದಿವ್ಸ 3 ತಾಸು 4 ತಾಸು ಅಷ್ಟೇ ಓದ್ತಿದ್ವಿ. ಆದರೆ ಈಗ ಎಕ್ಸಾಮ್ ನಾವು ಎಕ್ಸಾಮ್ ಬಂತಂದರೆ ಸಾಕು, ಧ್ಯಾನಕ್ಕೆ ಬಂದಾದ್ಮೇಲೆ ಬರೋಬ್ಬರಿ ನಾವು ಸ್ಕೂಲ್ ಇಲ್ಲ ಅಂದರೆ 10-12 ತಾಸು ಓದ್ತೇವೆ, ಸ್ಕೂಲ್ ಇದ್ದಾಗ 6-7 ತಾಸು ಹಿಂಗೆ ಓದ್ತೇವೆ. ಆಮೇಲೆ ಎಕ್ಸಾಮ್ ಒಳಗೆ ನಾವು ಕಾನ್ಫಿಡೆನ್ಸಿಂದ ಬರಿತೇವೆ. ಕಾನ್ಫಿಡೆನ್ಸಿಂದ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ ನಾವು ಈಗ ಜಸ್ಟ್ ಎಕ್ಸಾಮ್ ಕೊಟ್ರೂ ಬರಿತೇವೆ ಅನ್ನುವಷ್ಟು ಕಾನ್ಫಿಡೆನ್ಸ್ ನಮಗೆ ಬೆಳೆದೈತಿ. ಆಮೇಲೆ ಅದು ಧ್ಯಾನದೊಳಗೆ ಒಂದಷ್ಟು ಟೆಕ್ನಿಕ್ಸ್ ಹೇಳ್ಕೊಟ್ರು ನಮ್ಮ ಗೋವಿಂದ ಸರ್. ಅದ್ರೊಳಗೆ ಫಸ್ಟ್ ನನಗೆ ಭಾಳ ಆಶ್ಚರ್ಯ ಆಗಿದ್ದಂದ್ರೆ ವಾಟ್ರ್ ಥೆರಪಿ. ವಾಟರ್ ಥೆರಪಿ ನಾವು ಮೊದ್ಲು ನೀರು ಕುಡಿಬೇಕತ್ತಿದ್ರೆ ಹಂಗೆ ಕಾಮನ್ನಾಗಿ ನೀರು ಕುಡಿದ್ರೆ ಆತು ಬಿಡು ಅಂತೇಳಿ ಕುಡಿದು ಆಮೇಲೆ ಇಟ್ಬಿಡ್ತಿದ್ರು. ಆದರೆ ನಮ್ಮ ಗೋವಿಂದ ಸರ್ ಒಂದು ಕತೆ ಹೇಳಿದರು. ಅದನ್ನು ವಾಟ್ರ್ ಥೆರಪಿ ಜಪಾನ್ ದೇಶದ ಡಾಕ್ಟರ್ ಮಸಾರಾ ಎಮಿಟೋ ಅನ್ನುವರು 1990ರೊಳಗೆ ನೀರಿಗೆ ಒಂದು ಅದ್ಭುತವಾದ ಶಕ್ತಿ ಐತಂತ ಹೇಳ್ಕೊಟ್ರಂತೆ. ಆ ಕತೆ ನಮಗೆ ಗೋವಿಂದ ಸರ್ ಹೇಳ್ಯಾರ. ಅವ್ರು ಒಂದು ಸಲ ಅದನ್ನು ಎಕ್ಸಾಂಪಲ್ಲು ಮಾಡಿ ನೋಡಿದ್ರಂತೆ ಅವ್ರು ವಿಜ್ಞಾನಿಯವ್ರು. ಇವ್ರು ಏನ್ಲ ಭಾರತ ದೇಶ್ದವ್ರು ಹಂಗೆ ಮೂಢನಂಬಿಕೆಗಳೆಲ್ಲ ನಂಬ್ತಾರೆ, ನೀರಿನ ಜೋಡಿ ಹಾಗೆಲ್ಲ ನೀರಿನ ಜೋಡಿ ಹಾಗೆಲ್ಲ ಅವ್ರು ಎಲ್ಲಿ ಯಾವ್ದ್ಯಾವ್ದಕ್ಕೋ ನೀರನ್ನು ಬಳಸ್ತಾರೆ, ಇವ್ರೇನು ಮೂಢನಂಬಿಕೆನ ಎಷ್ಟು ನಂಬ್ತಾರಲ್ಲ ಅಂತೇಳಿ ಬೈಯತ್ತಿದ್ರಂತೆ ಅವ್ರು. ಅದಕ್ಕೆ ಅವರು ಮಸಾರಾ ಎಮಿಟೋ ಅವರು ಒಂದು ಪ್ರಾಕ್ಟಿಕಲ್ ಮಾಡಿ ನೋಡ್ತಾರಂತವ್ರು. ಅವ್ರು ನೀರಿಗೆ ಒಂದಷ್ಟು ಚಲೋ ನೀರು ತೊಗೋತಾರಂತೆ, ಅದಕ್ಕೆ ಕೆಟ್ಟ ಕೆಟ್ಟ ಏನೇನೋ ಬರಿತಾರಂತೆ, ಅದನ್ನು ಫ್ರೀಜ್ ಮಾಡಕ್ಕೆ ಇಡ್ತಾರಂತೆ. ಆಮೇಲೆ ಕೆಟ್ಟಿದ್ದು ನೀರು ತೊಗೋತಾರಂತೆ. ಆಮೇಲೆ ಅದಕ್ಕೆ ಅದ್ರ ಮುಂದೆ ಒಳ್ಳೆ ಒಳ್ಳೆ ಏನೇನೋ ಹೇಳ್ತಾರಂತೆ, ಅದನ್ನೂ ಫ್ರೀಜ್ ಮಾಡಕ್ಕೆ ಇಡ್ತಾರಂತೆ. ಆಮೇಲೆ ಅದನ್ನು ತೆಗೆದ್ಮೇಲೆ ಅವ್ರು ಏನು ಚಲೋ ನೀರಿಗೆ ಕೆಟ್ಟದ್ದು ಹೇಳಿದ್ರಲ್ಲ, ಅದ್ರೊಳಗೆ ಒಂಥರ ಏನೇನೋ ಹಿಂಗೆ ಕೀಟದ ಟೈಪ, ಆಮೇಲೆ ಬೇರೆ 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 ಹೊಲಸು ಹೊಲಸು ಚಿತ್ರಗಳೆಲ್ಲ ಮೂಡಿದ್ವು ಅಂತ. ಆಮೇಲೆ ಅವ್ರು ಏನು ಬೈದ್ರಲ್ಲ ಹೊಲಸು ಅದು ಅದ್ರೊಳಗೆ ಮೂಡಿತ್ತಂತೆ. ಆಮೇಲೆ ಅವರು ಏನು ಕೆಟ್ಟ ನೀರೊಳಗೆ ಏನು ಚಲೋ ಮಾತಾಡಿದ್ರಲ್ಲ, ಆಮೇಲೆ ಅದನ್ನೂ ಫ್ರೀಜ್ ಮಾಡಿ ಅದನ್ನೂ ತೆಗ್ದಾಗ ಅದನ್ನು ಅವ್ರು ಅದನ್ನು ನೋಡ್ತಾರೆ ಸೂಕ್ಷ್ಮದರ್ಶಕ ಯಂತ್ರದ ಮುಖಾಂತರ ಅದನ್ನು ನೋಡಿದಾಗ ಅದ್ರೊಳಗೆ ಎಷ್ಟು ಚಲೋ ಚಲೋ ಚಿತ್ರಗಳು ಮೂಡಿದ್ದವು ಅಂದ್ರೆ ಅದನ್ನು ನಂಬಕ್ಕಾಗ್ಲಿಲ್ಲ. ಸರ್ ಹೇಳಿದರು, ನಂಬಕ್ಕಾಗಲಿಲ್ಲ. ಆಮೇಲೆ ಸಬ್ಕಾನ್ಸಿಯಸ್ ಮೈಂಡ್ ಬಗ್ಗೆ ಹೇಳಿದ್ರು. ಸಬ್ಕಾನ್ಸಿಯಸ್ ಮೈಂಡಿಗೆ, ನಮ್ಮ ಸಬ್ಕಾನ್ಸಿಯಸ್ ಮೈಂಡ್ ಒಂಥರ ಸ್ಪಂಜ್ ಇದ್ದಂಗೆ. ನಾವು ಅದಕ್ಕೆ ಏನೇನು ಹಾಕ್ತೇವಲ್ಲ ಅದು ಹೆಂಗೆ ಹೇಳು, ಸ್ಪಂಜ್ ಅಂದರೆ ಈಗ ನಾವು ನೀರೊಳಗೆ ಹಾಕಿರೆ ಅದನ್ನ ಹೀರ್ಕೊತೈತಿ. ಆಮೇಲೆ ನಾವು ಮತ್ತೊಂದು ಇದ್ರೊಳಗೆ ಹಾಕಿರೆ ಅದನ್ನ ಹೀರ್ಕೊತೈತಿ. ಅದೇ ಟೈಪ್ ನಾವು ನಮ್ಮ ಮೈಂಡಿಗೆ ಏನೇನು ಹಾಕ್ತೇವಲ್ಲ, ನಮ್ಮ ಮೈಂಡು ಅದನ್ನ ಕೂಡ ಅದನ್ನ ಹೀರ್ಕೊತೈತಿ. ನಾವು ಹಿಂಗಾಗಿ ಮೈಂಡಿಗೆ ಯಾವತ್ತಿದ್ರೂ ಪಾಸಿಟಿವ್, ಓನ್ಲಿ ಪಾಸಿಟಿವ್ ಥಿಂಕಿಂಗ್ ಅಷ್ಟೇ ಹಾಕಬೇಕು. ನೆಗೆಟಿವ್ ಅನ್ನೋದು ನಮ್ಮ ಲೈಫ್ ಒಳಗೆ ಇರಬಾರ್ದು. ಯಾಕಂದ್ರೆ ನಾವು ಈಗ ಮೆಡಿಟೇಷನ್ ಬಂದೇವು ಅಂದ್ರೆ ಎಲ್ಲರ್ಕಿಂತ ನಾವು ಒಂಥರ ಡಿಫ್ರೆಂಟ್. ಎಲ್ಲರೂ ಒಂಥರ ಇದ್ರೆ ನಾವು ಒಂಥರ ಇರಬೇಕು. ಆಮೇಲೆ ನಮ್ಮ ಮ್ಯಾಲೆ ನಮ್ಗೆ ಹೆಚ್ಚು ನಂಬಿಕೆ ಅನ್ನೋದು ಬರ್ತೈತಿ. ಆಮೇಲೆ ಎಕ್ಸಾಮ್ ಒಳಗೆ ಚಲೋ ಚಲೋ ಮಾರ್ಕ್ಸ್ ತೆಗಿಬೋದು. ಆಮೇಲೆ ನೆಕ್ಸ್ಟ್ ಒಂದು ಸಂಕಲ್ಪಗಳು ಅದಾವೆ. ಆ ಸಂಕಲ್ಪಗಳನ್ನು ಹೇಳೋದ್ರಿಂದ ನಮಗೆ ಆತ್ಮವಿಶ್ವಾಸ ಹೆಚ್ಚಾಗ್ತೈತಿ. ನಾವು ನೀರಿಗೆ ಒಂದು ಬಾಟಲ್, ನಾವು ಒಂದು ಬಾಟಲ್ ಒಳಗೆ ನೀರು ಹಾಕಿಟ್ಟು ಅದಕ್ಕೆ ನಾವು ಸಂಕಲ್ಪಗಳನ್ನು ಬರೆದು ಅಂಟಿಸಿ ಅದನ್ನ ನೀರು ಕುಡಿಯೋದ್ರಿಂದ ನಾವು ಏನು ಅಂದ್ಕೊಂಡಿರ್ತೇವೆ ಅದು ಆಗ್ತೈತಿ. ಆಮೇಲೆ ಯೂನಿವರ್ಸಿಗೆ ನಾವು ಕನೆಕ್ಟ್ ಆಗೋದರಿಂದ ನಾವು ಯೂನಿವರ್ಸ್ ಜೊತೆ ಮಾತಾಡಿದ್ವಿ ಅಂದ್ರೆ ನಮಗೆ ಏನು ಆಗ್ಬೇಕಂತೈತಲ್ಲ ಅದನ್ನ ಯೂನಿವರ್ಸ್ ಜೊತೆ ನಾವು ಹೇಳಿದ್ರೆ ಯೂನಿವರ್ಸ್ ನಮ್ಗೆ ಅದನ್ನ ನೆರ್ವೇರ್ಸಿ ಕೊಡ್ತೈತಿ. ಆಮೇಲೆ 3-6-9 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೇಳಿದರು. ಅಂದ್ರೆ ಬೆಳಗ್ಗೆ 3 ಸಲ ನಾನು 10ನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದು ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದು ಉತ್ತೀರ್ಣಳಾಗಿದ್ದೇನೆ. ಇದನ್ನು ನಾವು ಬೆಳಗ್ಗೆ 3 ಸಲ ಬರಿಬೇಕು. ಆಮೇಲೆ ನೆಕ್ಸ್ಟ್ ಮಧ್ಯಾಹ್ನ 6 ಸಲ ಬರಿಬೇಕು, ರಾತ್ರಿ 9 ಸಲ ಬರಿಬೇಕು. ಹಿಂಗೆ ನಮಗೆ ನಮ್ಮ ಲೈಫ್ ಒಳಗೆ ನಮಗೆ ಏನು ಆಗ್ಬೇಕು ಅನ್ನೋದಿದೆಯಲ್ಲ ಅದನ್ನು ನಾವು ಬರಿಬೇಕು. ಈಗ ನಮ್ಗೆ 10th score ಮಾಡ್ಬೇಕು ಅನ್ನೋದೈತಿ, ಅದಕ್ಕೆ ನಾವು ಇದನ್ನು ಹೇಳೇವಿ. ಆಮೇಲೆ 3-6-9 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದ್ರೆ ಇಡೀ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟೈತೆ ಅದು. ಪ್ರತಿಯೊಂದು ಇಡೀ ಬ್ರಹ್ಮಾಂಡ ಒಳಗೆ ಯಾವುದೇ ಅಂಕಿಗಳಿದ್ದರೂ ಅದ್ರೊಳಗೆ 3, 9, 6 ಇವು ಬಂದೇ ಬರ್ತಾವೆ. ಅದಕ್ಕಾಗಿ 3-6-9 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇದಂತೂ ಭಾಳ ಅಂದ್ರೆ ಭಾಳ ಅದ್ಭುತವಾಗೈತಿ. ಆಮೇಲೆ ಇನ್ನೂ ಭಾಳ ಅಂದ್ರೆ ಭಾಳ ಭಾಳ ಯಾವ್ಯಾವ ಟಾಪಿಕ್ಸ್ ಎಲ್ಲ ನಮ್ಮ ಸರ್ ಭಾಳ ಹೇಳ್ಕೊಟ್ಟಾರೆ. ಆಮೇಲೆ ಸಕಾರಾತ್ಮಕ ಭಾವನೆಗಳು ಆಗಿರ್ಬೋದು, ನೆಗೆಟಿವ್ ಥಾಟ್ಸ ತೆಗೆದು ಒಗಿಬೋದು. ಅಷ್ಟೇ ಅಲ್ದೆ ಅವ್ರು ಧ್ಯಾನದ ಅಷ್ಟೇ ಅಲ್ದೆ ನಮ್ಮ ಸಿಲಬಸ್ಸಿಗೆ ಎಷ್ಟು ಹೆಲ್ಪ್ ಮಾಡ್ಯಾರಂದ್ರೆ ಗೋವಿಂದ್ ಸರ, ನಾವೀಗ ಎಕ್ಸಾಮ್ ಇರೋದರಿಂದ ಅವ್ರು ಎರಡೆರಡು ದಿನ ಎಲ್ಲ ಸಬ್ಜೆಕ್ಟು ಎರಡೆರಡು ದಿನ ಕ್ಲಾಸ್ ಹಾಕಿದಾರು. ಮತ್ತು ಧ್ಯಾನ ನಮಗೆ ನಮ್ಮ ಎಜುಕೇಷನ್ಗೆ ಅಷ್ಟೇ ಉಪಯೋಗ ಅಲ್ಲದೆ ನಮ್ಮ ಇಡೀ ಜೀವನ ಪೂರ್ತಿ ಎಲ್ಲ ನಾವು ಉಪಯೋಗ ಮಾಡ್ಕೊಬೋದು. ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಮೈಂಡ್, ಮೊದ್ಲು ಹೇಳ್ಬೇಕಂದ್ರೆ ನಮ್ಮ ಮೈಂಡ್ ಭಾಳ ಕೂಲಾಗಿರ್ತೈತಿ. ಆಮೇಲೆ ನಮ್ಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಬರೋದಿಲ್ಲ. ನಾವು ಏನೋ ಒಂದು ಈಗ ಜಸ್ಟ್ ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಬಂದೈತೆ ಅಂದ್ರೆ ಅದು ಸೊಲ್ಯೂಷನ್ ಕಂಡ್ಕೊಳ್ಳುವಂಥ ಶಕ್ತಿ ನಮ್ಮ ಕಡೆ ಬರ್ತೈತಿ. ಆಮೇಲೆ ನಾವು ಯಾವಾಗಿದ್ದರೂ ಮೈಂಡ್ಫುಲ್ನೆಸ್ ಮೈಂಡ್ಫುಲ್ಲಾಗಿರಬೇಕು. ನಾವು ಏನೋ ಒಂದು ಕೆಲಸ ಮಾಡತ್ತಿದ್ರೂ ಈಗ ನಮ್ಮ ದೇಹ, ನಾವು ಫಸ್ಟ್ ಏನು ಮಾಡ್ತಿದ್ವಿ, ನಮ್ಮ ದೇಹ ಇಲ್ಲಿ ಕೆಲಸ ಮಾಡತ್ತಿದ್ರೆ ನಮ್ಮ ಮೈಂಡ್ ಇನ್ನೂ ಒಂದು ಎಲ್ಲೋ ಕಡೆ ಇರ್ತಿತ್ತು. ಆದರೆ ಈಗ ಧ್ಯಾನಕ್ಕೆ ಬಂದಾಗಿಂದ ನಾವು ಮೈಂಡ್ಫುಲ್ನೆಸ್ ಹೇಳ್ಕೊಟ್ಟಾಗಿಂದ ಈಗ ನಾವು ನಮ್ಮ ದೇಹ ಎಲ್ಲಿ ಇರ್ತೈತಲ್ಲ ನಮ್ಮ ಮೈಂಡು ಕೂಡ ಅಲ್ಲೇ ಇರ್ತೈತೆ. ಹಂಗೆ ಮಾಡೋದ್ರಿಂದ ಯಾವುದೇ ಕೆಲಸ ಆದ್ರೂ ನಾವು ಸುಲಭವಾಗಿ ಸರಳವಾಗಿ ಮುಗಿಸ್.